Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಮ್ಮ ಡಾಕ್ಟರ್ ಬಿ.ಎಂ. ಹೆಗಡೆ ಅವರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಡಾಕ್ಟರ್ ಬಿ.ಎಂ. ಹೆಗಡೆ ಅವರು ನಿಜವಾದ ವೈದ್ಯರು. ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ವೈದ್ಯರಲ್ಲಿ ಅವರು ಒಬ್ರು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅವ್ರ ಬಗ್ಗೆ ನನಗೆ ತುಂಬಾ ಅಭಿಮಾನ. ಅವರು ಆಗಾಗ ನಮ್ಮ ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ, ನಮ್ಮ ನಡವಳಿಕೆಯ ಬಗ್ಗೆ, ನಮ್ಮ ಸ್ವಭಾವದ ಬಗ್ಗೆ ಸವಿವರವಾಗಿ ಮಾಹಿತಿಯನ್ನ ಕೊಡ್ತಾ ಇರ್ತಾರ. ಅವರು ಹೆಚ್ಚು ನೈಜವಾಗಿ ಮಾತನಾಡ್ತಾರ, ಸತ್ಯಕ್ಕೆ ಅತ್ಯಂತ ಹತ್ತಿರವಾಗಿ ಮಾತನಾಡ್ತಾರ. ಅದಕ್ಕೋಸ್ಕರ ಅವರು ಬಹಳ ಜನರಿಗೆ ಇಷ್ಟ ಆಗ್ತಾರ. ಒಂದ್ ಸಾರಿ ಒಂದ್ ಕಡೆಗೆ ಯೂಟ್ಯೂಬ್ನೊಳಗ ಬಹಳ ಜನ ಕೂತಾಗ ಸ್ಪೀಚ್ ಮಾಡ್ತಾ ಮಾಡ್ತಾ ಹೇಳ್ತಾ ಇದ್ರು ಅವ್ರು, ನೋಡ್ರಿ, ನಿಮಗೇನಾದ್ರೂ ತಿನ್ಬೇಕಂತ ಅನ್ಸಿದ್ರೆ ತಿಂದು ಬಿಡ್ಬೇಕು. ಅದನ್ ತಿಂದ್ರ ಅಪಾಯ, ಇದನ್ ತಿಂದ್ರ ಅಪಾಯ ಅಂತ ಅಂದ್ಕೊಳ್ಳೋಕ್ಕಿಂತಲೂ ತಿನ್ಬೇಕನ್ನಿಸಿದೊಳಗ ತಿಂದು ಬಿಡ್ಬೇಕು ಅಂತ ಹೇಳ್ತಿದ್ರು. ಉದಾಹರಣೆಗೆ ನೀವು ತತ್ತಿಯನ್ನ ತಿನ್ಬೇಕನ್ಸಿದ್ರ ಎಗ್, ಕೆಲವರು ಬರೀ ಮೇಲಿಂದ ಬಿಳೇದು ಬಿಳೇದು ತಿಂತೀನಿ, ಒಳಗಿಂದು ಹಳದಿ ಇದ್ದದ್ದು ತಿನ್ನಲ್ಲ ಅಂತ ಹೇಳ್ತಾರ. ಅದು ತಪ್ಪು, ಹಾಗ್ ಮಾಡಬಾರ್ದು. ಮ್ಯಾಲಿನ ಬಿಳಿ ಒಳಗ ಏನಂತ ಬಹಳಷ್ಟು ವಿಟಮಿನ್ಗಳು ಮಿನರಲ್ಗಳು ಇರಲ್ಲ, ಒಳಗಿಂದ್ರೊಳಗ ಇರುವುದೆಲ್ಲ ಶಕ್ತಿ. ಎರಡನ್ನೂ ತಿಂದ್ಬಿಡ್ಬೇಕು, ಏನ್ ಅಪಾಯ ಆಗಲ್ಲ ಅಂತ ಹೇಳ್ತಿದ್ರು. ಅಂದ್ರ ಅವ್ರ ಏನ್ ಹೇಳ್ತಾರ ಅಂದ್ರ, ಕೊಲೆಸ್ಟ್ರಾಲು ನಮಗೇನ್ ಅಷ್ಟೊಂದು ಅಪಾಯಕಾರಿ ಅಲ್ಲ. ಮೂಲತಃ ಕೊಲೆಸ್ಟ್ರಾಲ್ ನಮ್ಮ ಬಾಡಿಗೆ ಅವಶ್ಯವಾಗಿ ಬೇಕು. ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಬೆಳೆದ್ರೆ ನಮಗ ತೊಂದರೆ ಆಗ್ತದ ಅನ್ನೋದು ಕೂಡ ಅಷ್ಟೇ ಸತ್ಯ. ಆದ್ರೆ ಕೊಲೆಸ್ಟ್ರಾಲ್, ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನೋದು ಬಾಡಿಗೆ ಬೇಕೇ ಬೇಕು. ಮನುಷ್ಯ ಶಕ್ತಿಯುತ ಆಗ್ಲಿಕ್ಕೆ, ಓಡಾಡಿ ಕೆಲಸ ಮಾಡ್ಲಿಕ್ಕೆ ಅವಶ್ಯವಾಗಿ ಬೇಕಾಗಿರೋದು ಈ ಫ್ಯಾಟು. ಇದ್ರ ಬಗ್ಗೆ ನಿಮಗೆ ಯಾಕೆ ಹೆದರಿಕೆ ಅಂತ ಕೇಳ್ತಾ ಇರ್ತಾರ. ಆಗಾಗ ಅವರು ತಮ್ಮ ಸ್ಪೀಚ್ಗಳಲ್ಲಿ ಫ್ಯಾಟ್ ಬಗ್ಗೆ ಯಾಕಪ್ಪ ನೀವು ಹೆದರ್ತೀರಿ ಅಂತ ಕೇಳ್ತಾರ.
ಇದೇ ರೀತಿಯಾಗಿ ನಮ್ಮ ಈ ಡಾಕ್ಟರ್ BM Hegde ಅವರು ಸರಳ ಜೀವನ ಅನ್ನುವಂಥ ಒಂದು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನವನ್ನ ಕೊಡ್ತಾರೆ. ಆ ಸರಳ ಜೀವನ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ದವರು ಬಹುತೇಕ ಸುಮಾರು 3 ವರ್ಷಗಳ ಹಿಂದನೇ ಅವರು ಅದನ್ನ ಪ್ರಸಾರ ಮಾಡಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ ಅವರ ಸಂದರ್ಶನವನ್ನ. ಮತ್ತ ಅವರ ಸರಳ ಜೀವನ ಅನ್ನುವಂಥ ಯೂಟ್ಯೂಬ್ ಚಾನೆಲ್ಗೆ ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ. ನೀವು ಯಾರಿಗಾದ್ರೂ ಇಷ್ಟ ಇದ್ರೆ ಆಗಬಹುದು. ಸರಿಸುಮಾರು 5.5 ಲಕ್ಷ ಜನ ಸಬ್ಸ್ಕ್ರೈಬರ್ ಅದಾರ ಅದಕ್ಕೆ. ಸರಳ ಜೀವನ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ಗೆ 5.5 ಲಕ್ಷ ಸಬ್ಸ್ಕ್ರೈಬರ್ಸ್ ಅದಾರ ಅದಕ್ಕೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರ, ಈ ಸರಳ ಜೀವನ ಅನ್ನುವಂತಹ ಯೂಟ್ಯೂಬ್ನವರಿಗೆ ನಾನು ಕೃತಜ್ಞತೆಗಳನ್ನ ಹೇಳಿ, ಅವರ ಸಂದರ್ಶನದಲ್ಲಿ ನಮ್ಮ ಡಾಕ್ಟರ್ BM Hegde ಅವರು ಹೇಳಿದಂತ ಮಹತ್ವದ ಒಂದು 4-6 ವಿಷಯಗಳನ್ನ ತಮ್ಮ ಮುಂದೆ ಈಗ ಪ್ರಸ್ತಾಪ ಮಾಡಬೇಕು ಅಂತ ಮಾಡಿದ್ದೇನೆ. ಯಾಕಂದ್ರೆ ಇದು ವಿಷಯ ಬಹಳ ಬಹಳ ಜನರಿಗೆ ತಲುಪಲಿ ಅನ್ನೋದು ನನ್ನ ಉದ್ದೇಶ. ಅವರು ಸಂದರ್ಶನದಲ್ಲಿ ಹೇಳ್ತಾರ, ಔಷಧಿಗಿಂತಲೂ ಔಷಧಯುಕ್ತವಾದಂತಹ ಆಹಾರವೇ ಶ್ರೇಷ್ಠ ಅಂತ ಹೇಳ್ತಾರ. ಆಹಾರ ಎಷ್ಟೊಂದು ನೈಸರ್ಗಿಕವಾಗಿರ್ತದ. ಆ ನೈಸರ್ಗಿಕವಾದ ಆಹಾರವನ್ನ ದೇವರು ನಮ್ಮ ಆರೋಗ್ಯಕ್ಕ, ನಮ್ಮ ದೇಹಕ್ಕ ಒಗ್ಗುವಂಗ, ಹೊಂದಿಕೊಳ್ಳುವಂಗ ತಯಾರು ಮಾಡಿರ್ತಾನ. ನಾವು ಮನುಷ್ಯರಾದವರು ಮತ್ತ ಅದನ್ನ ಹಾಗ ಮಾಡಿ ಹೀಗ್ ಮಾಡಿ ಅದನ್ನ ಬೆರೆಸಿ ಇದನ್ನ ಬೆರೆಸಿ ಏನೇನೋ ಮಾಡಿ ನಾಲಿಗೆಗೆ ರುಚಿ ಮಾಡಿ ತಿನ್ನುವಷ್ಟೊತ್ತಿಗೆ ಅದರಲ್ಲಿರುವ ಔಷಧಿಯ ಗುಣಗಳು ನಾಶ ಆಗಿ ಹೋಗ್ಬಿಡ್ತಾವು ಅಥವಾ ಬಹುತೇಕ ಕಮ್ಮಿ ಆಗಿ ಹೋಗ್ಬಿಡ್ತಾವು ಅನ್ನುವಂಥ ಮಾತನ್ನ ಆ ಸಂದರ್ಶನದಲ್ಲಿ ನಮ್ಮ ಡಾಕ್ಟರ್ BM Hegde ಅವರು ಹೇಳ್ತಾರೆ. ನಿಸರ್ಗ ನಮಗ ಸರಿಯಾದದ್ದನ್ನೇ ತಯಾರು ಮಾಡಿ ಕೊಡ್ತಾ ಇದೆ. ಬೀಟ್ರೂಟ್ ಆಗ್ಲಿ, ಕ್ಯಾರೆಟ್ ಆಗ್ಲಿ, ಕ್ಯಾಬೇಜ್ ಆಗ್ಲಿ, ತಪ್ಪಲು ಪಲ್ಯಗಳಾಗ್ಲಿ, ಕಾಳು ಕಡಿಗಳಾಗ್ಲಿ, ಇವೆಲ್ಲಾನು ನಮ್ಮ ನಿಸರ್ಗ ಅದರಲ್ಲಿ ಎಷ್ಟು ಸಿಹಿ ಇರ್ಬೇಕು, ಎಷ್ಟು ಕಹಿ ಇರ್ಬೇಕು, ಎಷ್ಟು ಒಗರಿರ್ಬೇಕು, ಇವ್ರ ದೇಹಕ್ಕೆ ಎಷ್ಟಾದ್ರೂ ಒದಗುತ್ತದ, ಎಷ್ಟು ಹೋದ್ರೆ ಇವ್ರ ದೇಹಕ್ಕೆ ಸರಿಯಾಗಿ ಹೊಂದಾಣಿಕೆ ಆಗ್ತದ, ಅದ್ರಾಗ ಉಪ್ಪು ಎಷ್ಟಿರ್ಬೇಕು, ಎಲ್ಲಾನು ವ್ಯವಸ್ಥಿತವಾಗಿ ಹಾಕಿ ರೆಡಿ ಮಾಡೇ ಕೊಡ್ತಾನ.
ಆದ್ರ ಮನುಷ್ಯರಾದಂಥ ನಾವು ನಮ್ಮ ಈ ಒಂದು ಏನು ಒಂದು ವಿಚಿತ್ರವಾದಂತಹ ಬುದ್ಧಿ ಐತಲ್ಲ ನಮ್ದು, ಚಿಕಿತ್ಸಕ ಬುದ್ಧಿ ಅಥವಾ ಇದು ಮನುಷ್ಯನ ಬುದ್ಧಿ ಅನ್ನೋದು ಹಾಗೈತೆ. ಪ್ರಾಣಿಗಳಲ್ಲಿಯೇ ಶ್ರೇಷ್ಠವಾದ ಪ್ರಾಣಿ ಅಂದ್ರೆ ಈ ಮನುಷ್ಯ ಪ್ರಾಣಿ. ದೇವರು ಇವನಿಗೆ ಮೇಲಕ್ಕೆ ಬರ್ಲಿ ಅಂತ ಬುದ್ಧಿಯನ್ನ ಕೊಟ್ಟಿದ್ದಾನೆ. ಆದ್ರ ಆ ಬುದ್ಧಿಯನ್ನ ಬಳಸಿ ಅವನು ಮ್ಯಾಲಕ್ಕೆ ಬರೋಕ್ಕಿಂತಲೂ ಹೆಚ್ಚಾಗಿ ಕೆಳಗೆ ಬರ್ತಾ ಇದ್ದಾನ ಅಂತ ನನಗನ್ನಿಸ್ತಾ ಇದೆ. ನಾವೇನ್ ಮಾಡ್ತೀವಿ, ಇಲ್ಲ ಸಲ್ಲದನ್ನ ಅದ್ರಾಗ ಬೆರೆಸಿ ಏನೇನೋ ಮಾಡಿ ನಾಲಿಗೆಗೆ ರುಚಿ ಮಾಡಿ ಅದನ್ನ ಏನ್ ಮಾಡ್ಬಿಡ್ತೀವಿ ಅಂದ್ರ ಅನಾರೋಗ್ಯಕ್ಕೆ ದಾರಿ ಮಾಡ್ಬಿಡ್ತೀವಿ. ನಾವೇ ಮಾಡಿದ ದಾರಿ ಅದು. ಆಹಾರಗಳನ್ನ ನಾವು ತಗೊಂಡು ಶುದ್ಧ ಮಾಡ್ಬೇಕು, ಹಾಗೇ ಯಥಾ ಪ್ರಕಾರ ತಿನ್ನಬಾರ್ದು. ಅಥವಾ ಅವುಗಳ ಮೇಲೆ ಕ್ರಿಮಿಕೀಟಗಳು ಅಥವಾ ಅವುಗಳ ಮೇಲೆ ಬೇಡವಾದ ವಿಷವಸ್ತುಗಳು, ಟಾಕ್ಸಿನ್ಗಳು ಶೇಖರಣೆ ಆಗಿರಬಹುದು. ಅವುಗಳನ್ನ ಸ್ವಚ್ಛ ಮಾಡಿ, ಬರೀ ಸುಮ್ಮನೆ ನೀರಾಗಿ ಎದ್ದು ಬಿಟ್ರೆ ಸ್ವಚ್ಛ ಆಗಲ್ಲ. ಸ್ವಲ್ಪ ವಿಶೇಷವಾಗಿ ಜಾಸ್ತಿ ನೀರೊಳಗೆ ಅದನ್ನ ಇಟ್ಟು ಆಮೇಲೆ ಅದನ್ನ ತೆಗೆದು ಚೆನ್ನಾಗಿ ಶುದ್ಧ ನೀರಿಂದ 2-3 ಸಾರಿ ತೊಳೆದು ಬಳಸ್ರಿ, ತಿನ್ರಿ ಅಂತ ಹೇಳ್ತಾರವ್ರು. ಅವಾಗ ನಮ್ಮ ಆಹಾರವೇ ನಮಗ ಔಷಧ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ತಾರವ್ರು. ಹಾಗಾದಾಗ ನಮ್ಮ ಆರೋಗ್ಯ ಅತ್ಯಂತ ಉತ್ತಮ ಮಟ್ಟದಲ್ಲಿರ್ತದ ಅನ್ನುವಂಥ ಮಾತನ್ನ ನಮ್ಮ ಡಾಕ್ಟರ್ BM Hegde ಅವರು ಹೇಳ್ತಾರ. ಆಮೇಲೆ ನಮಗ ಶಕ್ತಿ ಬರ್ಲಿಕ್ಕೆ ಆಹಾರ ತಿನ್ಬೇಕು ಅಂತ ಏನಿಲ್ಲ. ಆಹಾರ ಮಕ್ಕಳಿಗೆ ಬೆಳಿಲಿಕ್ಕೆ ಅವಶ್ಯವಾಗಿ ಬೇಕಾದಂತಹದ್ದು ಏನ್ರಿ. ಆಮೇಲೆ ಸೂರ್ಯನ ಬೆಳಕು ಕೂಡ ನಮಗ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಅದನ್ನು ಕೂಡ ನಾವು ಇವತ್ತಿನ ದಿವಸ ಸರಿಯಾಗಿ ಬಳಸ್ತಾ ಇಲ್ಲ, ಉಪಯೋಗ ಮಾಡಿಕೊಳ್ತಾ ಇಲ್ಲ. ಆಮೇಲೆ ಆಹಾರ ಸೇವಿಸ್ಲೇಬೇಕಂತ ಏನ್ ಕಂಡೀಷನ್ ಇಲ್ಲ ಅಂತ ಹೇಳ್ತಾರ. ನಮ್ಮ ದೇಹಕ್ಕೂ ಆಹಾರಕ್ಕೂ ಏನಂತ ಮಹತ್ವದ ಸಂಬಂಧವಿಲ್ಲ. ಊಟವಿಲ್ಲದೆ ಬದುಕುವವರು ಇದ್ದಾರೆ ಈ ಪ್ರಪಂಚದಲ್ಲಿ. ಆಹಾರವನ್ನೇ ಸೇವನೆ ಮಾಡದೇನೆ ಬದುಕುವಂಥವ್ರು ಕೂಡ ಅಲ್ಲಲ್ಲಿ ಅದಾರ ಅನ್ನುವಂಥ ಮಾತನ್ನ ಅವ್ರು ಹೇಳ್ತಾರ. ಅಂದ್ರ ಒಬ್ಬ ಮನುಷ್ಯನಿಗೆ ಅತಿ ಅವಶ್ಯವಾಗಿ ಬೇಕಾದಂತಹದ್ದು ಕೇವಲ ಆಹಾರ ಅಲ್ಲ, ಅದು ಔಷಧಿಯ ರೂಪದಲ್ಲಿರುವ ಆಹಾರ ಆದ್ರೆ ಬಹಳ ಒಳ್ಳೆಯದು. ಇಲ್ಲ ಅಂದ್ರೆ ನಮಗ ಅಪಾಯಕಾರಿ ಆಗ್ತದದು. ಅವಾಗ ಏನಾಗ್ತದ, ಒಬೆಸಿಟಿ ಅನ್ನುವಂಥ ಕಾಯಿಲೆ ನಮಗ ಬರಬಹುದು. ಅಂದ್ರೆ ನಮ್ಮಲ್ಲಿ ಫ್ಯಾಟ್ ಆಗೋದು, ದಪ್ಪ ಆಗೋದು, 100 ಕೆಜಿ, 120 ಕೆಜಿ, 130 ಕೆಜಿ ತೂಕ ಆಗುದಂದ್ರ ನಾವ್ ಅದಕ್ಕೆ ಏನಂತೀವಪ್ಪ ಅಂದ್ರೆ ಒಬೆಸಿಟಿ ಅಂತ ಏನಂತೀವಲ್ಲ, ಫ್ಯಾಟ್ನೆಸ್ ಹೆಚ್ಚಾತು, ಅದಕ್ಕ ಅವ ಬಹಳ ದಪ್ಪ ಆಗ್ಯಾನ ಅಂತ ಏನ್ ಹೇಳ್ತೀವಲ್ಲ, ಫ್ಯಾಟ್ನೆಸ್ ಅನ್ನೋಕ್ಕಿಂತ ಸಕ್ಕರೆಯನ್ನ ಹೆಚ್ಚಿಗೆ ತಿನ್ನೋದ್ರಿಂದ ಸಕ್ಕರೆಯನ್ನ ಹೆಚ್ಚಿಗೆ ನಾವು ಆಹಾರದಲ್ಲಿ ಬಳಸೋದ್ರಿಂದ ಒಬೆಸಿಟಿ ಅನ್ನುವಂಥದ್ದು ಅಥವಾ ಮೈ ಭಾರ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ಅದಕ್ಕೆ ನಾವು ಸಕ್ಕರೆಯನ್ನ ತಿನ್ನದೇ ಇದ್ರೆ ಬಹಳ ಒಳ್ಳೆಯದು ಅನ್ನುವಂಥ ಮಾತನ್ನ ಹೇಳ್ತಾರ ಅವ್ರು. ಆಮೇಲೆ ಫ್ಯಾಟು ನಮ್ಮ ಬಾಡಿಗೆ ಕೆಟ್ಟದ್ದು ಅಂತ ತಿಳ್ಕೋಬೇಡ್ರಿ ಅಂತ ಹೇಳ್ತಾರ ಅವ್ರು. Fat is not bad to our body. Fat is most important to strengthen our body ಅಂತ ಹೇಳ್ತಾರ ಅವ್ರು. ನಮ್ಮ ದೇಹಕ್ಕೆ ಶಕ್ತಿಯನ್ನು ನೀಡ್ಲಿಕ್ಕೆ ಫ್ಯಾಟ್ ಅವಶ್ಯವಾಗಿ ಬೇಕು. ಮತ್ತ ಫ್ಯಾಟ್ ಲಿಂದ ಹಾರ್ಟಿಗೆ ತೊಂದರೆ ಆಗ್ತದ, ಅದಕ್ ತೊಂದರೆ ಆಗ್ತದ, ಇದಕ್ ತೊಂದರೆ ಆಗ್ತದ ಅಂತ ಏನ್ ಹೇಳ್ತಾರಲ್ಲ, ಹಾಗೇನಿಲ್ಲ ಅಂತ ಹೇಳ್ತಾರ ಅವ್ರು. ಸಕ್ಕರೆಯನ್ನ ನಾವು ಕಮ್ಮಿ ಮಾಡ್ಬೇಕು. ಆಮೇಲೆ ನಮಗ ಬೇಡವಾದಂತಹ ವಸ್ತುಗಳನ್ನ ಬಿಡಬೇಕು. ಆಹಾರವನ್ನ ಸಾಧ್ಯವಾದಷ್ಟು ನೈಸರ್ಗಿಕವಾಗಿ ಸೇವಿಸಬೇಕು. ಮತ್ತು ಅವುಗಳನ್ನ ಶುದ್ಧ ಮಾಡಿ ಸ್ವಚ್ಛ ಮಾಡಿ ನಾವು ಸೇವಿಸ್ಬೇಕು. ಆಮೇಲೆ ಆಹಾರವನ್ನ ಹೆಚ್ಚು ಹೆಚ್ಚು ನಾವು ಜಗಿಯಬೇಕು, ಅಂದ್ರ ತಿನ್ನಬೇಕು, ಅದರ ನುರಿಸ್ಬೇಕು ಅಂತ ಹೇಳ್ತಾರೆ. ಬಾಯೊಳಗ ನಮಗೆಲ್ಲ ಸಣ್ಣವರಿದ್ದಾಗ ಹೇಳ್ತಿದ್ರು ನೋಡ್ರಿ, 32 ಸಲ ನಾವು ನುರಿಸ್ಬೇಕು ಅಂತ. ಆದ್ರೆ ನಮ್ಮ ಡಾಕ್ಟರ್ ಹೆಗಡೆ ಅವ್ರು ಏನ್ ಹೇಳ್ತಾರ ಅಂದ್ರೆ, ಕನಿಷ್ಠ ಒಂದ್ 20 ಸಾರಿ ಆದ್ರೂ ನುರಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರ ಅವ್ರು. ಹಾಗ ನುರಿಸಿ ನುರಿಸಿ ನಿಧಾನವಾಗಿ ಊಟ ಮಾಡುವುದರಿಂದ ನಮ್ಮ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಬೇಗನೆ ಹೆಚ್ಚಾಗುದಿಲ್ಲ. ನಮ್ಮ ದೇಹ ಅತ್ಯಂತ ಬ್ಯಾಲೆನ್ಸ್ ಆಗಿ ಬೆಳೀತದ. ಆಹಾರ ನೈಸರ್ಗಿಕವಾಗಿರ್ಬೇಕು, ಆಹಾರ ಶುದ್ಧವಾಗಿರ್ಬೇಕು, ಆಹಾರವನ್ನ ನಿಧಾನವಾಗಿ ಸೇವಿಸಬೇಕು, ಆಹಾರವನ್ನ ಹಿತ ಮಿತವಾಗಿ ಸೇವಿಸಬೇಕು ಅನ್ನುವಂತಹ ಮಾತನ್ನ ಹೇಳ್ತಾರ. ಹಾಗಾದಾಗ ಅದೇ ನಮ್ಮ ದೇಹಕ್ಕ ಔಷಧಿಯ ರೂಪದಲ್ಲಿ ಕೆಲಸವನ್ನ ಮಾಡ್ತದ. ಹೀಗಾಗಿ ನಾವು ಆರೋಗ್ಯದಿಂದಿರ್ತೀವಿ ಅನ್ನುವಂತಹ ಮಾತನ್ನ ನಮ್ಮ ಡಾಕ್ಟರ್ ಬಿ.ಎಂ. ಹೆಗಡೆ ಅವರು ಆ ಸಂದರ್ಶನದಲ್ಲಿ ಹೇಳ್ತಾರ. ಕಮ್ಮಿ ಊಟ ಮಾಡುವುದೇನ್ ತಪ್ಪಲ್ಲ. ಕೆಲವ್ರು ನೋಡ್ರಿ ಒಪ್ಪತ್ತಂತ ಮಾಡ್ತಾರ, ಉಪವಾಸ ಅಂತ ಮಾಡ್ತಾರ, ಏಕಾದಶಿ ಅಂತ ಮಾಡ್ತಾರ. ಅವೆಲ್ಲ ಮಾಡುವುದೇನ್ ತಪ್ಪಲ್ಲ, ಮಾಡ್ಬೋದು. ದೇಹಕ್ಕೆ ಒಂದ್ ರೀತಿ ವಿಶ್ರಾಂತಿಯನ್ನ ಕೊಟ್ಟ ಹಾಗೆ ಆಗ್ತದೆ. ಇನ್ನು ಮಕ್ಕಳಿಗೆ ಮಾತ್ರ, ಬೆಳೆಯುವ ಮಕ್ಕಳಿಗೆ ಮಾತ್ರ ಆಹಾರ ತುಂಬಾ ಅವಶ್ಯ ಅಂತ ಹೇಳ್ತಾರ ಅವ್ರು. ಯಾಕಂದ್ರೆ ಮಕ್ಕಳು ಚೆನ್ನಾಗಿ ಬೆಳಿಬೇಕಂದ್ರೆ ಅವು ಚೆನ್ನಾಗಿ ಆಹಾರವನ್ನ ತಗೋಬೇಕು. ಅದು ಕೂಡ ನೈಸರ್ಗಿಕವಾದ ಆಹಾರ ಇದ್ರೆ ಬಹಳ ಒಳ್ಳೆಯದು. ಸಕ್ಕರೆಯ ಪ್ರಮಾಣ ಇರ್ಲೇಬಾರ್ದು ಅನ್ನುವಂಥ ಮಾತನ್ನ ಹೇಳ್ತಾರ. ಅಂದ್ರೆ ಸಕ್ಕರೆಯನ್ನ ತಿನ್ನಬೇಡ್ರಿ, ಅದ್ರ ಬದಲಿ ಬೇರೆ ಸಾವಯವ ಬೆಲ್ಲ ವಗೈರೆ ತಿನ್ನಬಹುದು ಅನ್ನುವಂತಹದ್ದು ನನ್ನ ಅಭಿಪ್ರಾಯ. ಆಹಾರಕ್ಕೂ ದೇಹಕ್ಕೂ ಹೆಚ್ಚಿನ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರ ನೋಡ್ರಿ.
ಎಷ್ಟು ಅದ್ಭುತವಾಗಿ ಹೇಳ್ತಾರೆ. ಆಹಾರಕ್ಕೂ ಮತ್ತು ದೇಹಕ್ಕೂ ಹೆಚ್ಚಿನ ಸಂಬಂಧವಿಲ್ಲ, ಆದ್ರೆ ಮನಸ್ಸಿನ ಮೇಲೆ ಎಲ್ಲವೂ ನಿರ್ಧಾರ ಆಗ್ತದ ಅಂತ ಹೇಳ್ತಾರ. ಅಂದ್ರೆ ನಮ್ಮ ಮನಸ್ಸು ಆರೋಗ್ಯಕರವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಮೋಸ, ವಂಚನೆ, ಅನ್ಯಾಯಗಳಿಂದ ದೂರ ಇರಬೇಕು ಅಂತ ಹೇಳ್ತಾರ. ಅಂಥ ಮನಸ್ಸು ನಮ್ಮ ದೇಹವನ್ನ ಹೆಚ್ಚು ಹೆಚ್ಚು ಆರೋಗ್ಯವಾಗಿರ್ತದ ಅನ್ನುವಂಥ ಮಾತನ್ನ ಹೇಳ್ತಾರವರು. ನೋಡ್ರಿ, ಎಷ್ಟು ಮುಖ್ಯವಾದಂತ ವಿಚಾರಗಳು ಅಂದ್ರೆ ಬಹಳ ಜನ ಇವಕ್ಕೆ ಗಮನನೇ ಕೊಡಲ್ಲ. ನಾವೇನಾರ ತಿಂತೀವಿ, ನಾವೇನಾರ ಮಾಡ್ತೀವಿ, ನಮಗ ಡಾಕ್ಟರ್ ಅದಾರ, ನಮ್ಮ ಹತ್ರ ಸಾಕಷ್ಟು ದುಡ್ಡದ, ದವಾಖಾನಿಗೆ ಫೋನ್ ಮಾಡಿದ್ರೆ ಮನಿಗೆ ಡಾಕ್ಟರ್ ಬರ್ತಾರ, ನಮ್ಮನ್ನ ಬೇಕಾದಂಗ ನೋಡ್ಕೊಂತಾರ ಅನ್ನುವಂತ ಅಹಂಕಾರದಲ್ಲಿ ಕೆಲವು ಜನ ಇರ್ತಾರ. ಅಂಥವ್ರಿಗೆ ಯಾವಾಗ ಗೊತ್ತಾಗ್ತದ ಅಂದ್ರೆ ಆ ಡಾಕ್ಟರ್ ಮನೆಗೆ ಬರೋದೇ ಬಂದ್ ಮಾಡ್ತಾರ. ಸರ, ನಿಮಗೆ ಈಗೇನ್ ಚಿಕಿತ್ಸೆ ಕೊಟ್ಟರು ಪ್ರಯೋಜನ ಇಲ್ಲ ಅಂತ ಏನ್ ಹೇಳ್ತಾರ ನೋಡ್ರಿ, ಅವಾಗ ಅವ್ರಿಗೆ ಬುದ್ಧಿ ಬರ್ತದ, ನಾನು ಇಷ್ಟು ದಿವಸ ಮಾಡಿದ್ದೆಲ್ಲ ಮೂರ್ಖತನ ಅನ್ನುವಂಥದ್ದು. ಅದಕ್ಕ ನಮ್ಮ ಡಾಕ್ಟರ್ BM Hegde ಅವರು ಕೆಲವು ಬಹಳ ಅದ್ಭುತವಾದಂತ ವಿಚಾರಗಳನ್ನ ಹೇಳ್ತಾರ. ಆಮೇಲೆ ಅವರು ಒಂದು ವಿಚಿತ್ರವಾದಂತಹ ಮತ್ತು ಅದ್ಭುತವಾದಂತ ಮಾತು ಹೇಳ್ತಾರ. ಅದು ನನಗೂ ಕೂಡ ಸತ್ಯ ಅನ್ನಿಸ್ತದ. ನಿಮಗೆ ಏನ್ ಅನಿಸ್ತದೋ ಗೊತ್ತಿಲ್ಲ. ಅವ್ರೇನಂತಾರ, ನಮ್ಮನ್ನು ಶಾಲೆಗೆ ಕಳಿಸಿ ಹಾಳು ಮಾಡಿದರು, ನಮ್ಮ ಹಿರಿಯರು ನಮ್ಮನ್ನ ಶಾಲೆಗೆ ಕಳಿಸಿ ಹಾಳು ಮಾಡಿದರು, ನಾವು ಹುಟ್ಟುವಾಗ ಬಹಳ ಜೀನಿಯಸ್ ಆಗಿದ್ದೆವು, ನಮ್ಮನ್ನು ಶಾಲೆಗೆ ಕಳಿಸಿ ಇಡಿಯಟ್ ಮಾಡಿದರು ಅಂತ ಹೇಳ್ತಾರ ನೋಡ್ರಿ. ಅಂತ ವಂಡರ್ಫುಲ್ ಮಾತು ಹೇಳ್ತಾರ ಅವ್ರು. ಅಂದ್ರ ಶಾಲೆಗಳು ನಮಗ ಬೇಕಾದಂತಹ ಸರಿಯಾದ, ನೈಸರ್ಗಿಕವಾದ, ಉಪಯುಕ್ತವಾದ ಮಾಹಿತಿಗಳನ್ನ ಕೊಡ್ತಾ ಇಲ್ಲ ಅನ್ನೋದನ್ನ ಅವರು ಸೂಕ್ತವಾಗಿ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾರ. ನಾವು ಹುಟ್ಟುವಾಗ ಜೀನಿಯಸ್ ಆಗಿ ಇದ್ವಿ ಎಲ್ಲರೂ, ನಮ್ಮನ್ನು ಶಾಲೆಗೆ ಕಳಿಸಿ ಇಡಿಯಟ್ಗಳನ್ನಾಗಿ ಮಾಡ್ಯಾರ ಅಂತ. ಆಹಾರದಲ್ಲಿ ಔಷಧಿ ಅದ, ವಿಜ್ಞಾನದಲ್ಲಿ ಮುಳುಗಿ ಆದಿಕಾಲದ ಸುಜ್ಞಾನ ಮರ್ತಿದ್ದೇವೆ ಅಂತ ಹೇಳ್ತಾರವ್ರು. ವಿಜ್ಞಾನ ಬೇಕು ಮನುಷ್ಯನಿಗೆ, ಆದರೆ ಅದು ಅತಿ ಆಗಬಾರ್ದು, ಯಾವುದೂ ಅತಿ ಆಗಬಾರ್ದು ಅನ್ನುವಂಥ ಮಾತನ್ನ ಹೇಳ್ತಾರವ್ರು. ಅತಿಯಾದ ವಿಜ್ಞಾನದಲ್ಲಿ ಮುಳುಗಿ ಆದಿಕಾಲದ ಸುಜ್ಞಾನವನ್ನು ನಾವೀಗ ಮರೆತಿದ್ದೇವೆ, ಈಗ ಅಜ್ಞಾನಿಗಳಾಗಿದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾರವ್ರು.
ವಿಜ್ಞಾನದಲ್ಲಿ ಮುಳುಗಿ ಆದಿಕಾಲದ ಸುಜ್ಞಾನವನ್ನ ಮರೆತು ಇವತ್ತಿನ ದಿವಸ ಅಜ್ಞಾನಿಗಳಾಗಿದ್ದೀವಿ ನಾವು ಅನ್ನುವಂತಹ ಮಾತನ್ನ ಹೇಳ್ತಾರ. ಬಹಳ ಅದ್ಭುತವಾದಂತಹ, ಸಹಜವಾದಂತಹ, ಪ್ರತಿಯೊಬ್ಬ ಮನುಷ್ಯನಿಗೂ ಆರೋಗ್ಯಕ್ಕೆ ಬೇಕಾಗಿರುವಂತಹ ವಿಷಯಗಳನ್ನೇ ನಮ್ಮ ಡಾಕ್ಟರ್ ಬಿ.ಎಂ. ಹೆಗಡೆ ಅವರು ಹೇಳ್ತಾರ ಅನ್ನುವಂತಹ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಈ ಸರಳ ಜೀವನ ಅನ್ನುವಂತಹ ಯೂಟ್ಯೂಬ್ಗೆ ನಾನು ಧನ್ಯವಾದಗಳನ್ನು ಹೇಳಿ, ನಾನಂತೂ ಸಬ್ಸ್ಕ್ರೈಬರ್ ಆಗಿದ್ದೀನಿ, ತಾವು ಕೂಡ ಸಾಧ್ಯ ಆದ್ರ ಸಬ್ಸ್ಕ್ರೈಬರ್ ಆಗ್ರಿ, ಅಲ್ಲೂ ಕೂಡ ಒಳ್ಳೊಳ್ಳೆ ವಿಷಯಗಳು ಸಿಗ್ತಾವ ಅನ್ನುವಂತ ಮಾತನ್ನ ಹೇಳ್ತಾ ನಮಗ ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ಸರ್. Thank you sir.